ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನನ್ನ ಮಣ್ಣು ಮಾತನಾಡುತ್ತದೆ, ನನ್ನ ಸಮಾಧಿ ಸಮಾಧಾನ ಕೊಡುತ್ತದೆ, ನನ್ನನ್ನು ಶರಣೆಂದರೆ ಮುಂದೆ ದಾರಿದ್ರ್ಯವೆಂಬುದಿಲ್ಲ, ನನ್ನ ನೆನೆಯಲು ಸರ್ವ ಸಂಪದಗಳು ದೊರೆಯುತ್ತವೆ. ನಾನು ಭಕ್ತಿ ಕೋರುವವರಿಗೆ ಭಕ್ತಿ, ಮುಕ್ತಿ ಕೋರುವವರಿಗೆ ಮುಕ್ತಿಯನ್ನು ಪ್ರಸಾದಿಸುತ್ತೇನೆ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ 7ನೇ ಭಾಗ ಉತ್ತರಕಾಂಡ ಪಂಚಮ ಸ್ಕಂದ ಶ್ರೀ ಸಾಯಿ ಚರಿತಾಮೃತದಲ್ಲಿ ಗೋವಿಂದರಾವ ರಘುನಾಥರಾವ ದಾಬೋಲ್ಕರ್ ಮೊದಲ ಬಾರಿಗೆ ಶಿರಡಿಗೆ ಬಂದದ್ದು ಹಾಗೂ ಅವರು ಬಾಬಾರವರ ಪರಮ ಭಕ್ತರಾಗಿ ಮುಂದೆ ಸಾಯಿ ಸಚ್ಚರಿತೆಯನ್ನು ಮೊದಲ ಬಾರಿಗೆ ಮರಾಠಿಯಲ್ಲಿ ಬರೆದದ್ದು, ಅಲ್ಲದೆ ಗೋಧಿ ಹಿಟ್ಟಿನ ಪ್ರಸಂಗವೆಂಬ 16ನೇ ಅಧ್ಯಾಯಕ್ಕೆ ಸ್ವಾಗತ. ಬಾಬಾ ಶಿರಡಿಯಲ್ಲಿರುವಾಗ ದೂರ ದೂರದ ಅಸಂಖ್ಯಾತ ಭಕ್ತರು ತಂಡೋಪತಂಡವಾಗಿ ಅಲ್ಲಿಗೆ ಬರಹತ್ತಿದರು. ಅವರಲ್ಲಿ ಎಲ್ಲ ಧರ್ಮೀಯರು, ಬಡವರು, ಬಲ್ಲಿದರು, ದೇಶ ವಿದೇಶಿಯರು, ಅಲ್ಲದೆ ಪಂಡಿತ ಪಾಮರರು, ಉನ್ನತ ಅಧಿಕಾರಿಗಳು ಇರುತ್ತಿದ್ದರು, ಉನ್ನತ ವ್ಯಕ್ತಿಗಳು ಇರುತ್ತಿದ್ದರು. ಅಷ್ಟರಲ್ಲಾಗಲೇ ಬಾಬಾ ಅಸಾಮಾನ್ಯರಲ್ಲಿ ಅಸಾಮಾನ್ಯರು, ಅವರು ಅವತಾರಿ ಪುರುಷರು ಎಂದು ಎಲ್ಲರೂ ಮನಗಂಡಿದ್ದರು. ಅಂಥವರಲ್ಲಿ ಕೆಲವರು ಬಾಬಾರನ್ನು ಪರೀಕ್ಷಿಸಲು ಬಂದು ಬಾಬಾರ ಅಖಂಡ ಸೇವಕರಾಗಿ ನಿಂತುಕೊಂಡರೆ, ಕೆಲವರು ಅವರ ಲೀಲೆಗಳಿಗೆ ಮಾರುಹೋಗಿ ತನ್ನತನವನ್ನು ಮರೆತು ಮನೆ ಮಾರು ತೊರೆದು ಬಾಬಾರ ಸೇವೆಗೆ ನಿಂತುಕೊಳ್ಳುವರು. ಅವರಲ್ಲಿ ಗೋವಿಂದರಾವ ರಘುನಾಥರಾವ ದಾಬೋಲ್ಕರರು ಬಾಬಾರ ಮಹಾತ್ಮೆಗೆ ಮಾರುಹೋಗಿ ಅವರ ಅಂತ್ಯಕಾಲದವರೆಗೂ ಹಾಗೂ ಅನಂತರವೂ ಸಹ ಶಿರಡಿಯಲ್ಲಿಯೇ ಉಳಿದು ಬಾಬಾರಿಂದ ಹೇಮಾಡ್ ಪಂತ್ ಎಂಬ ಬಿರುದು ಧರಿಸಿ ಕೊನೆಗೆ ಶ್ರೀ ಸಾಯಿ ಸಚ್ಚರಿತೆಗೆ ನಾಂದಿ ಹಾಡಿದ ಮೊದಲ ಬಾಬಾರ ಚರಿತೆ ರಚನೆಕಾರರಾದದ್ದು ಎಂತೆಂದರೆ, ದಾಬೋಲ್ಕರರು ಸುಸಂಸ್ಕೃತ ಆರ್ಯ ಗೌಡ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿ ಚಿಕ್ಕಂದಿನಲ್ಲಿಯೇ ತಾತ ತಂದೆಯಿಂದ ಭಕ್ತಿ ಪೂಜಾ ವಿಧಾನಗಳನ್ನು ಕಲಿತುಕೊಂಡರು. ತಂದೆಯಿಂದ ಸಂಸ್ಕೃತವನ್ನು ಕಲಿತುಕೊಂಡ ದಾಬೋಲ್ಕರರು ಶಾಲೆಯಲ್ಲಿ 5ನೇ ತರಗತಿಯವರೆಗೆ ಇಂಗ್ಲಿಷ್ ಕಲಿತು ಹೊಟ್ಟೆಪಾಡಿಗಾಗಿ ಅಧ್ಯಾಪಕ ವೃತ್ತಿಯಿಂದ ತನ್ನ ಜೀವನವನ್ನು ಆರಂಭಿಸುವರು. ಅಂದಿನ ಸೇವಾ ಪರೀಕ್ಷೆಗಳು ಖಾಸಗಿಯಾಗಿ ವ್ಯಾಸಂಗ ಮಾಡಿ ಉತ್ತೀರ್ಣರಾದರು. ಅಂದು ಇವರ ಜಾಣ್ಮೆಯನ್ನು ಅರಿತುಕೊಂಡ ಇಂಗ್ಲಿಷ್ ಸರ್ಕಾರವು ಇವರನ್ನು ಗ್ರಾಮಾಧಿಕಾರಿಯಾಗಿ ನೇಮಿಸಿತು. ನಂತರ ಹಂತ ಹಂತವಾಗಿ ತನ್ನ ಹುದ್ದೆಯಲ್ಲಿ ಮೇಲೇರುತ್ತಾ ನಡೆದ ದಾಬೋಲ್ಕರರು ಗುಮಾಸ್ತರಾಗಿ, ಫಾರೆಸ್ಟ್ ಆಫೀಸರ್ ಆಗಿ, ಬಾಂದ್ರಾ ನಗರದ ಮ್ಯಾಜಿಸ್ಟ್ರೇಟ್ ಆಗಿ, ಮೂರ್ವಾಡ್, ಆನಂದ ಚೋರಿಯತ್ ಮುಂತಾದ ಕಡೆಗಳಲ್ಲಿ ಸೇವೆಗೈದು ಮತ್ತೆ ಬಾಂಬೆಯ ಬಾಂದ್ರಾಗೆ ಬರುತ್ತಾರೆ. ಹೀಗಿರಲು 1910ರಲ್ಲಿ ಒಂದು ಸಲ ತನ್ನ ಸ್ನೇಹಿತರಾದ ಕಾಕಾ ದೀಕ್ಷಿತ್ ಮತ್ತು ನಾನಾ ಚಾಂದೋರ್ಕರ್ ಅವರ ಪ್ರೇರಣೆಯಿಂದಾಗಿ ಬಾಬಾರನ್ನು ದರ್ಶಿಸಲು ಶಿರಡಿಗೆ ಬರುತ್ತಾರೆ. ಆ ದಿನ ಶಿರಡಿಯಲ್ಲಿ ಬಾಬಾರಿಂದ ಒಂದು ಚಮತ್ಕಾರ ನಡೆಯುತ್ತದೆ. ಅದೆಂತೆಂದರೆ, ಆ ದಿನ ಪ್ರಾತಃ ಕಾಲ ಬಾಬಾರ ದರ್ಶನಕ್ಕಾಗಿ ದಾಬೋಲ್ಕರರು ಶಿರಡಿಯ ಮಸೀದಿಗೆ ಬರುತ್ತಾರೆ. ಅಷ್ಟರಲ್ಲಿ ಬಾಬಾ ತನ್ನ ಕೈ ತೊಳೆದುಕೊಂಡು ಗೋಧಿಯನ್ನು ಬೀಸಲು ಕೋರುವರು. ಹಿಡಿ ಹಿಡಿಯಾಗಿ ಗೋಧಿಯನ್ನು ಬೀಸುವ ಕಲ್ಲಿನ ಬಾಯಿಯೊಳಗೆ ಹಾಕುತ್ತಾರೆ. ಇದೇನು ಬಾಬಾ ಹೀಗೇಕೆ ಮಾಡುತ್ತಿದ್ದಾರೆ ಎಂಬ ಪ್ರಶ್ನೆ ದಾಬೋಲ್ಕರರ ಮನಸ್ಸಿನಲ್ಲಿ ಮೂಡಿದರು.
ಧೈರ್ಯ ಸಾಲದೆ ಸುಮ್ಮನಾಗುತ್ತಾರೆ. ಈ ಪ್ರಸಂಗವು ಅಲ್ಲಿದ್ದವರಿಗೆಲ್ಲರಿಗೂ ಸೋಜಿಗವೆನಿಸುತ್ತದೆ. ಬಾಬಾ ಅವರಿಗೆ ಮನೆಯಾಗಲಿ, ಮಠವಾಗಲಿ, ಆಸ್ತಿಪಾಸ್ತಿಗಳಾಗಲಿ, ಮಕ್ಕಳು ಮರಿಗಳಾಗಲಿ ಇಲ್ಲ. ಅಷ್ಟೇ ಅಲ್ಲ, ಅವರಿಗೆ ಜೋಪಾನ ಮಾಡುವವರು ಯಾರೂ ಇಲ್ಲ. ಅವರಿಗೆ ರೊಟ್ಟಿ ಮಾಡಲು ಹಿಟ್ಟಂತೂ ಬೇಕಾಗಿಲ್ಲ ಎಂದು ಚಿಂತಿಸುವಲ್ಲಿಗೆ ಅವರು ಆ ಹಿಟ್ಟು ಬೀಸುವ ಕಾರ್ಯ ಮುಗಿದಿರುತ್ತದೆ. ನಂತರ ಬಾಬಾರವರು ಅಲ್ಲಿರುವ 4 ಜನ ಮಹಿಳೆಯರನ್ನು ಕರೆದು ಆ ಹಿಟ್ಟನ್ನು ಸಮವಾಗಿ ಹಂಚಿಕೊಂಡು ಶಿರಡಿ ಗ್ರಾಮದ 4 ದಿಕ್ಕಿನ ಸೀಮಾ ರೇಖೆ ಆಚೆಗೆ ಚೆಲ್ಲಲು ಹೇಳುತ್ತಾರೆ. ಅಷ್ಟರಲ್ಲಿ ಸಂಶಯಾತೀತರಾದ ದಾಬೋಲ್ಕರರು, ಬಾಬಾ ಹೀಗೇಕೆ ಮಾಡಿದಿರಿ ಎಂದು ಕೇಳಲು ಬಾಬಾ ಮೆಲ್ಲನೆ, ದಾಬೋಲ್ಕರನೇ, ನಾನು ಚೆಲ್ಲಿರುವುದು ಗೋಧಿ ಹಿಟ್ಟನ್ನಲ್ಲ, ಈ ಊರಿಗೆ ಬರಲಿರುವ ಕಾಲರಾದ ಕ್ರಿಮಿಕೀಟಗಳನ್ನು ಈ ಹಿಟ್ಟಿನ ರೂಪದಲ್ಲಿ ಪುಡಿ ಪುಡಿ ಮಾಡಿ ಊರಿನಾಚೆ ಎಸೆದಿದ್ದೇನೆ ಎನ್ನಲು ದಾಬೋಲ್ಕರರು ಸಂತಸ ಭರಿತರಾಗಿ ಬಾಬಾರವರ ಕಾಲಿಗೆ ಎರಗುತ್ತಾರೆ. ಮತ್ತೆ ಮುಂದುವರಿದ ಬಾಬಾರವರು, ಹೇಮಾಡಪಂತನೆ, ಇನ್ನು ಬೀಸುವ ಕಲ್ಲಿನ ಕುರಿತು ಹೇಳುವುದಾದರೆ ಅದು ಕರ್ಮ ಮತ್ತು ಭಕ್ತಿಯ ಸಂಕೇತವನ್ನು ಸೂಚಿಸುತ್ತದೆ. ಮೇಲಿನ ಕಲ್ಲು ಕರ್ಮದ ಸಂಕೇತವಾದರೆ ಕೆಳಗಿನ ಕಲ್ಲು ಭಕ್ತಿಯ ಸಂಕೇತವಾಗಿರುತ್ತದೆ. ಬೀಸುವ ಕಲ್ಲಿನ ಹಿಡಿಯೇ ಜ್ಞಾನವಾಗಿದ್ದು ನಮ್ಮನ್ನು ನಾವು ಸಂಪೂರ್ಣವಾಗಿ ಅರಿತುಕೊಳ್ಳಬೇಕಾದರೆ ನಮ್ಮಲ್ಲಿರುವ ಪಾಪ, ಅಸೂಯೆ, ಆಸೆ ಮತ್ತು ಸತ್ವ, ರಜಸ್ಸು, ತಮೋಗುಣ, ಅಹಂಕಾರವನ್ನು ಬೀಸುವುದರಿಂದ ಹೊರದೂಡಬೇಕಾಗುತ್ತದೆ. ಆಗ ನಮಗೆ ಅರಿವು ಉಂಟಾಗುವುದು ಎಂಬುದೇ ಬಾಬಾ ಅವರ ಸ್ಪಷ್ಟವಾದ ಸಂದೇಶವಾಗಿದೆ. ಹೀಗೆ ಮೊದಲ ದರ್ಶನದಲ್ಲಿಯೇ ದಾಬೋಲ್ಕರರಿಗೆ ಬಾಬಾ ಭಗವಾನರೆಂಬ ಭಾವನೆ ಉಂಟಾಗಿದೆ. ಗೋವಿಂದರಾವ್ ಅಣ್ಣಾ ಸಾಹೇಬ್ ದಾಬೋಲ್ಕರರು ಮುಂದೆ ನಿವೃತ್ತರಾಗಿ 1916ರಿಂದ 1929ರವರೆಗೂ, ಅಂದರೆ ಬಾಬಾರ ಸಮಾಧಿಯ ನಂತರವೂ ಸಾಯಿ ಸಂಸ್ಥಾನದಲ್ಲಿ ವಿವಿಧ ಆಡಳಿತ ಶಾಖೆಗಳಲ್ಲಿ ನೇತೃತ್ವ ವಹಿಸಿದ್ದಾರೆ. ಆದರೆ ಸ್ವಯಂ ಕೃಷಿಯಿಂದ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ ದಾಬೋಲ್ಕರ್ ತನ್ನ ಶಾಸ್ತ್ರ ಪಾಂಡಿತ್ಯದಿಂದ ಮಾತ್ರವೇ ಉಚ್ಚ ಪದವಿ ತನಗೆ ಸಿದ್ಧಿಸಿತೆಂದುಕೊಂಡರು. ಅದರಲ್ಲಿ ದೇವರ ಗುರುಗಳ ಪ್ರಸಕ್ತವೇ ಇಲ್ಲವೆಂದು ಒಂದು ರೀತಿಯ ಮನೋಭಾವನೆಗೆ ಒಳಗಾದರು. ಪ್ರತಿ ವಿಷಯದಲ್ಲೂ ಶಾಸ್ತ್ರಾಧಾರವಾಗಿ ತರ್ಕಿಸಬಲ್ಲ ಪಾಂಡಿತ್ಯವನ್ನು ಗಳಿಸಿದರು. ಸ್ಪರ್ಧಿಗಳನ್ನು ತನ್ನ ಶಾಸ್ತ್ರ ಭಾಷಾ ಜ್ಞಾನದಿಂದ ವಾದಿಸಿ ಉತ್ತರ ಪಡೆಯುವುದನ್ನು ಒಂದು ವಿನೋದದಂತೆ ಹಾಗೂ ಕ್ರೀಡೆಯಂತೆ ತಿಳಿದರು. ಅದರಲ್ಲಿಯೇ ಅಹಂಕಾರವು ಜಾಗ ಮಾಡಿಕೊಂಡಿತು. ಸಾಯಿ ಮಹಾರಾಜ್ ಸರ್ವಜ್ಞನು ದಾಬೋಲ್ಕರ್ ಜೀವನಕ್ಕೆ ಹೊಸ ತಿರುವು ಕೊಟ್ಟರು. ಆತನಲ್ಲಿದ್ದ ಶಾಸ್ತ್ರ ಭಾಷಾಜ್ಞಾನ ವ್ಯರ್ಥವಾಗಬಾರದೆಂದು ತಿಳಿದರು ಬಾಬಾ. ಅದುವೇ ಸಾಯಿನಾಥರ ವಿಶಿಷ್ಟತೆ. ಜನರಲ್ಲಿರುವ ಅವಗುಣವನ್ನು ಸದ್ಗುಣವನ್ನಾಗಿ ಮಾರ್ಪಡಿಸಬಲ್ಲ ಸಾಮರ್ಥ್ಯತೆ ಸಾಯಿ ಮಹಾರಾಜರ ವಿಶೇಷತೆ. ದೀಕ್ಷಿತ್ ವಾಡಾದಲ್ಲಿ ವಾಸ ಮಾಡಿ ಭಕ್ತರಲ್ಲಿ ಅವರು ಸಾಕಾಗುವವರೆಗೂ ಶಾಸ್ತ್ರದ ಬಗ್ಗೆ ಚರ್ಚೆ ತರ್ಕ ಮಾಡಿದರು.
ಭಕ್ತರು ಬೇಸರಪಟ್ಟು ಈತನೊಡನೆ ವಾದಿಸಿ ಗೆಲ್ಲಲಾರೆವು ಎಂಬ ಭಾವನೆಗೆ ಒಳಗಾದಾಗ ದಾಬೋಲ್ಕರ್ ಆನಂದ ಪಡುತ್ತಿದ್ದರು. ಆ ದಿನ ದಾಬೋಲ್ಕರ್ ದ್ವಾರಕಾಮಾಯಿಗೆ ಬರುತ್ತಿರುವಂತೆಯೇ ಸಾಯಿಬಾಬಾ ನಗುತ್ತಾ ಆತನ ಜೊತೆಯಲ್ಲಿದ್ದವರನ್ನು, ವಾಡಾದಲ್ಲಿ ಹೇಮಾಡ್ ಪಂತ್ ಏನು ಹೇಳುತ್ತಿದ್ದಾರೆ? ತರ್ಕದಲ್ಲಿ, ಶಾಸ್ತ್ರವಿದ್ಯೆ, ವಿಜ್ಞಾನದಲ್ಲಿ, ಭಾಷಾ ಪಾಂಡಿತ್ಯಕ್ಕೆ ದೇವರ ಅವಶ್ಯಕತೆ ಇಲ್ಲದೆಯೇ ದೈವ ಶಕ್ತಿಗೆ ಅತೀತವಾಗಿಯೇ ಎಲ್ಲವನ್ನು ಸಂಪಾದಿಸಬಹುದೆಂದು ವಾದಿಸುತ್ತಾ ಮೊದಲು ಗುರುವು ಯಾರಿಗೂ ಅವಶ್ಯವಿಲ್ಲವೆಂದು ಹೇಳುತ್ತಿದ್ದಾನೆ ಅಲ್ಲವೇ ಎಂದರು. ಆಗ ದಾಬೋಲ್ಕರ್ ದಿಗ್ಭ್ರಾಂತರಾದರು. ವಾಡಾದಲ್ಲಿ ತಮ್ಮಲ್ಲಾದ ಚರ್ಚೆ, ತನ್ನ ತರ್ಕ ಬಾಬಾ ಗ್ರಹಿಸಿರುವುದಲ್ಲದೆ ಹೇಮಾಡ್ ಪಂತನೆಂದು ವ್ಯಂಗ್ಯವಾಗಿ ಬಿರುದು ಪ್ರದಾನ ಮಾಡಿದ್ದಾರೆ. ಶಾಸ್ತ್ರಜ್ಞಾನ, ಪರಿಜ್ಞಾನ, ಆಲೋಚನಾ ವಿಧಾನ, ಭಾಷಾ ಜ್ಞಾನ ಇವುಗಳಲ್ಲಿ ಅಡಗಿದ್ದ ಆತನಲ್ಲಿ ಒಂದು ಕ್ಷಣದಲ್ಲಿಯೇ ಬಾಬಾರ ನುಡಿಗಳು ಪರಿವರ್ತನೆ ತಂದಿವೆ. ಬಾಬಾ, ನೀವು ಕೊಟ್ಟ ಈ ಬಿರುದು ನನ್ನ ಅಹಂಕಾರವನ್ನು ನಿರ್ಮೂಲನೆ ಮಾಡಿದೆ, ನನ್ನಲ್ಲಿ ಹೊಸ ಭಾವಗಳನ್ನು ಎಬ್ಬಿಸಿದೆ, ನನ್ನ ತಪ್ಪು ನನಗೆ ಅರಿವಾಗುವಂತೆ ಮಾಡಿದೆ, ನನ್ನ ದುರಭಿಮಾನವನ್ನು ನಶಿಸುವಂತೆ ಮಾಡಿದೆ. ಇನ್ನು ನಿಮ್ಮ ಪಾದಗಳ ಮೇಲಾಣೆ, ಅನಗತ್ಯವಾದ ವ್ಯರ್ಥ ತರ್ಕಗಳಿಂದ ಕಾಲ ಕಳೆಯುವುದಿಲ್ಲ, ಇತರರನ್ನು ನೋಯಿಸುವುದಿಲ್ಲ. ಗುರುಕೃಪೆ ಒಂದೇ ಆತ್ಮಜ್ಞಾನಕ್ಕೆ ಸೋಪಾನವೆಂಬ ನಗ್ನ ಸತ್ಯ ನನಗೆ ಅರ್ಥವಾಗಿದೆ. ಬಾಬಾ, ಸರ್ವಶಾಸ್ತ್ರ ಪರಿಜ್ಞಾನ, ಭಾಷಾ ಜ್ಞಾನಗಳನ್ನು ದೇವರ ಕರುಣೆಗೆ ಸೋಪಾನಗಳಾಗಿ ಮಾಡಿಕೊಳ್ಳಬೇಕೇ ವಿನಃ ಅಹಂಕಾರ ಪ್ರದರ್ಶನಕ್ಕಲ್ಲ. ನನ್ನನ್ನು ಕ್ಷಮಿಸಿ ಎನ್ನಲು ಬಾಬಾ ಮೆಲ್ಲನೆ, ಹೇಮಾಡ್ ಪಂತ್, ನಿನ್ನ ಭಾಷಾಜ್ಞಾನವು ವ್ಯರ್ಥವಾಗಬಾರದು, ನೀನು ಒಂದು ಸಾಧನವಾಗಿ ಮಾರ್ಪಡುವೆ ಎಂದು ಆಶೀರ್ವದಿಸಿದರು. ಆಗ ಹೇಮಾಡ್ ಪಂತನು ಮಹಾಭಕ್ತನಾಗಿ, ಸಾರ್ಥಕ ನಾಮಧೇಯನಾಗಿ ಸಾಯಿಬಾಬಾ ಅನುಮತಿಯಿಂದ ಮರಾಠಿಯಲ್ಲಿ ಸಾಯಿ ಸಚ್ಚರಿತೆಯನ್ನು ರಚಿಸಲು ಅಣಿಯಾಗುತ್ತಾರೆ. ಅಷ್ಟರಲ್ಲಿ ಬಾಬಾ ನನ್ನ ಚರಿತ್ರೆಯನ್ನು ನಾನು ಬರೆದುಕೊಳ್ಳುತ್ತೇನೆ. ಹೇಮಾಡ್ ಪಂತ್, ನೀನು ಒಂದು ಸಾಧನವು ಮಾತ್ರವೇ. ದೈವ ಮಾಡುವ ಕೆಲಸಗಳೆಲ್ಲ ಹೀಗೆಯೇ ಇರುತ್ತವೆ. ಒಬ್ಬ ಸಾಧಕನು ಗುರುಚರಿತ್ರೆ, ದೈವಲೀಲೆಗಳು ಗ್ರಂಥಸ್ಥ ಮಾಡಿದರೆ ಮತ್ತೊಬ್ಬ ಸಾಧಕನು ಆ ಗುರು ದೈವಗಳಿಗಾಗಿ ಬರುವ ಯಾತ್ರಿಕರಿಗೆ ವಸತಿ ಸೌಕರ್ಯಗಳು, ಇನ್ಯಾರೋ ಗುಡಿಸುವ ಕೆಲಸ, ಪರಿಶುಭ್ರತೆಗಳ ಕಾರ್ಯಗಳನ್ನು ಕೈಗೊಳ್ಳುತ್ತಾರೆ. ಅತ್ತ ಇನ್ನೊಬ್ಬ ಸಾಧಕನಿರುತ್ತಾನೆ, ಅವನು ಕೇವಲ ಆ ಗುರುವನ್ನು ದೈವವನ್ನು ಟೀಕೆ ಮಾಡುತ್ತಿರುತ್ತಾನೆ. ಇದು ಅಗತ್ಯವೇ? ಆ ಪಾತ್ರವೂ ಅವಶ್ಯವೇ. ಸೃಷ್ಟಿಯಲ್ಲಿ ಪ್ರತಿ ಚಿಕ್ಕ ಕೆಲಸ ಕೂಡ ಸಮತುಲ್ಯವಾಗಿರುತ್ತದೆ. ಹೇಮಾಡ್ ಪಂತ್, ಸತ್ಕಾರ್ಯಗಳು ಎಷ್ಟು ಅಗತ್ಯವೋ ದುಷ್ಕಾರ್ಯಗಳು, ವಿಮರ್ಶೆಗಳು ಅಷ್ಟೇ ಅಗತ್ಯ. ಇದು ಇಲ್ಲದಿದ್ದಲ್ಲಿ ಜನ ಬಾಹುಳ್ಯಕ್ಕೆ ಪ್ರಕಾಶವಾಗಿ ತಿಳಿಯದು ಎಂದರು ಬಾಬಾ ನಗುತ್ತಾ. ಮುಂದೆ 1917ರಲ್ಲಿ ಸಾಠೆ ಎಂಬ ಭಕ್ತನು ಶಿರಡಿಗೆ ಬಂದರು. ತಮ್ಮ ಕಷ್ಟಗಳು ಅವಮಾನಗಳನ್ನು ಹೋಗಲಾಡಿಸಲು ಸಾಯಿನಾಥರ ಸಾನ್ನಿಧ್ಯವೇ ದಿವ್ಯೌಷಧಿಯೋ ಎಂಬ ದೃಢ ನಿಶ್ಚಯದಿಂದ ಬಂದಿದ್ದಾರೆ. ದ್ವಾರಕಾಮಾಯಿಯಲ್ಲಿ ಸಾಯಿನಾಥರನ್ನು ದರ್ಶಿಸಿ ಸಾಷ್ಟಾಂಗ ನಮಸ್ಕಾರ ಮಾಡಿದ ಮರುಕ್ಷಣದಲ್ಲಿ ಆತನಿಗೆ ಬೆಟ್ಟದಷ್ಟು ಭಾರವು ನೀಗಿ ಆಕಾಶದಷ್ಟು ಪ್ರಶಾಂತತೆ ಹೃದಯದಲ್ಲಿ ಜಾಗ ಮಾಡಿತು. ಬಾಬಾ ಸಾಠೆಯನ್ನು ಕುರಿತು, ಸಾಠೆ, ವಾಡಾದಲ್ಲಿದ್ದುಕೊಂಡು ಗುರುಚರಿತ್ರೆ ಪಾರಾಯಣ ಮಾಡು, ಗುರುಚರಿತ್ರೆಯ ಸಪ್ತಾಹವನ್ನು ಮಾಡು ಎಂದರು. ಸಾಠೆಗೆ ಅದುವೇ ಗುರೂಪದೇಶವಾಗಿ ಗುರುಚರಿತ್ರೆಯನ್ನು ವಾರದಲ್ಲಿ ಶ್ರದ್ಧಾಭಕ್ತಿಗಳಿಂದ ಪಾರಾಯಣ ಮಾಡಿದರು. ಸಾಯಿನಾಥರು ಆತನಿಗೆ ಸ್ವಪ್ನ ಸಾಕ್ಷಾತ್ಕಾರ ಕೊಟ್ಟು ತಾವೇ ಸ್ವಯಂ ಗುರುಚರಿತ್ರೆಯ ಪುಟಗಳನ್ನು ತಿರುವುತ್ತಾ ಪಾರಾಯಣ ಮಾಡುತ್ತಾ ಗೊತ್ತಾಗದ ವಿಷಯಗಳನ್ನು ಸಾಠೆಗೆ ವಿವರಿಸುತ್ತಿರುವಂತೆ ಸ್ವಪ್ನದಲ್ಲಿ ಕಾಣಿಸಿದೆ. ಈ ವಿಷಯವನ್ನು ಸಾಠೆ ಮರುದಿನ ಬೆಳಗ್ಗೆಯೇ ದೀಕ್ಷಿತರಿಗೆ ಹೇಳಿ ಪುನಃ ಪಾರಾಯಣ ಮಾಡಬೇಕೇ ಬೇಡವೇ ಎಂದು ಕೇಳಲು ಸಾಯಿಬಾಬಾರ ಬಳಿಗೆ ಹೋಗುವ ಧೈರ್ಯವಿಲ್ಲವೆಂದು ದೀಕ್ಷಿತರೇ ಕೇಳಿ ತಿಳಿದುಕೊಂಡು ಬರಬೇಕೆಂದು ಕೋರಿದರು. ಮಾರನೇ ದಿನ ಬೆಳಿಗ್ಗೆ ಹೇಮಾಡ್ ಪಂತರು ಬಾಬಾರ ಪಾದಗಳನ್ನು ಒತ್ತುತ್ತಿರುವಾಗ ದೀಕ್ಷಿತ್ ಬಂದು ಸಾಯಿನಾಥರಿಗೆ ನಮಸ್ಕರಿಸಿ ಬಾಬಾರನ್ನು ಕುರಿತು, ದೇವ, ಸಾಠೆ ಸಾಮಾನ್ಯ ಭಕ್ತನು, ಆತನು ಸಪ್ತಾಹ ಪಾರಾಯಣ ಮಾಡುವಷ್ಟರಲ್ಲಿ ನೀವೇ ಸ್ವಪ್ನ ಸಾಕ್ಷಾತ್ಕಾರ ಕೊಟ್ಟು ಅರ್ಥಗಳನ್ನು ವಿವರಿಸುತ್ತಿರುವಂತೆ ದೃಶ್ಯ ತೋರಿಸಿದಿರಂತೆ. ನೇರವಾಗಿ ನಿಮ್ಮನ್ನು ಕೇಳುವ ಧೈರ್ಯವಿಲ್ಲದೆ ನನ್ನನ್ನು ಕೇಳಲು ಕಳುಹಿಸಿದ್ದಾರೆ. ಸಾಠೆ ಇನ್ನೊಂದು ಸಲ ಪಾರಾಯಣ ಮಾಡಬೇಕಾಗಿದೆಯೇ, ಅವಶ್ಯಕತೆ ಇಲ್ಲವೇ ಎಂದು ಕೇಳಿದ್ದಾರೆ. ಸಾಯಿಬಾಬಾ ಹುಸಿನಗೆ ನಕ್ಕು, ಸಾಠೆಗೆ ನನ್ನ ಮಾತೆಂದು ಹೇಳು ದೀಕ್ಷಿತ್, ಆತನು ಇಷ್ಟೇ ಶ್ರದ್ಧಾಭಕ್ತಿಗಳಿಂದ ಇನ್ನೊಂದು ಸಪ್ತಾಹ ಗುರುಚರಿತ್ರೆ ಪಾರಾಯಣ ಮಾಡಿದರೆ ಸಾಕು, ಆತನ ಅಭೀಷ್ಟವು ಸಿದ್ಧಿಸುತ್ತದೆ ಎಂದು ಹೇಳಲು ದೀಕ್ಷಿತರು ಸಾಠೆಗೆ ಹೇಳಿ ಬರುವುದಾಗಿ ಹೊರಟರು. ಈ ಸಂಭಾಷಣೆಯನ್ನು ಕೇಳುತ್ತಿದ್ದ ಹೇಮಾಡ್ ಪಂತ್ ಮನದಲ್ಲೇ ಹೀಗೆ ಯೋಚಿಸಿದರು, ನಾನು 40 ವರ್ಷಗಳಿಂದ ಗುರುಚರಿತ್ರೆ ಪಾರಾಯಣ ಮಾಡುತ್ತಿದ್ದೇನೆ, ಆದರೂ ಸಾಠೆಗೆ ವಾರದ ಅವಧಿಯಲ್ಲಿ ಪಾರಾಯಣದಿಂದ ಸಾಯಿನಾಥರು ಸ್ವಪ್ನ ಸಾಕ್ಷಾತ್ಕಾರ ಕೊಟ್ಟು ಸೂಚಿಸಿದ್ದಾರೆ. ಮತ್ತೊಂದು ಸಪ್ತಾಹ ಪಾರಾಯಣದಿಂದ ಆತನು ಕೃತಕೃತ್ಯನಾಗುತ್ತಾನೆಂದು ಆಶೀರ್ವದಿಸಿದ್ದಾರೆ. ನಾನು ಮರಾಠಿ ಸಂಸ್ಕೃತದಲ್ಲಿ ಮಹಾಪಂಡಿತನು, ಸಾಯಿ ಸಚ್ಚರಿತೆ ಬರೆಯಲು ಅನುಮತಿ ಹೊಂದಿದವನು ನಾನು. ನನ್ನ ಪಾರಾಯಣ ಇನ್ನು ಕೊನೆಗಾಣುವುದು ಯಾವಾಗ? ಸರ್ವಾಂತರ್ಯಾಮಿಯಾದ ಸಾಯಿನಾಥನಿಗೆ ಹೇಮಾಡಪಂತರ ಹೃದಯದಲ್ಲಿ ಉಂಟಾದ ಕಲ್ಲೋಲವು ಅರ್ಥವಾಯಿತು. ಮೃದು ಮಧುರ ಸ್ವರದಿಂದ, ಹೇಮಾಡ್ ಪಂತ್, ನೀನು ಸಂಸ್ಕೃತ ಮರಾಠಿ ಭಾಷೆಗಳಲ್ಲಿ ಸರ್ವಶಾಸ್ತ್ರಗಳನ್ನು ಔಪಾಸನೆ ಮಾಡಿದವನು. ಆದರೂ ಇನ್ನು ನಿಯಮ ಪಾಲನೆ ಶ್ರದ್ಧಾ ಭಕ್ತಿಗಳ ವಿಷಯದಲ್ಲಿ ನೀನು ಹಿಂದಿದ್ದೀಯೆ. ತರ್ಕದಲ್ಲಿ ನಿನಗೆ ನೀನೇ ಸಾಟಿ, ಆದರೆ ಭಕ್ತಿಯ ವಿಷಯದಲ್ಲಲ್ಲ. ಭಕ್ತಿಯು ತರ್ಕಾತೀತವಾದುದು, ಶಂಕಾತೀತವಾದುದು, ಕಾಲಾತೀತವಾದುದು. ನಿಯಮವು ನೀತಿಗೆ ತಂಗಿಯಂತೆ. ನಿಯಮಗಳಿಂದ ಭಕ್ತಿ ಮಾರ್ಗದಲ್ಲಿ ಪ್ರಯಾಣಿಸುವ ಭಕ್ತನೇ ದೇವರನ್ನು ಸುಲಭವಾಗಿ ತ್ವರೆಯಾಗಿ ಸೇರಿಕೊಳ್ಳಬಲ್ಲನು. ಪೂರ್ವದಲ್ಲಿ ತನಗೆ ಮೃತ್ಯುವು ತಪ್ಪದೆಂದು ತಿಳಿದಿದ್ದ ಪರೀಕ್ಷಿತ ಮಹಾರಾಜ ತನಗೆ ಅಯಾಚಿತವಾಗಿ ಲಭಿಸಿದ ಪರಮ ಗುರುವಾದ ಶುಕ ಮಹರ್ಷಿಯ ಕೈಲಿ ಭಾಗವತ ಕಥಾಶ್ರವಣವನ್ನು ವಾರದ ಅವಧಿಯಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಮಾಡಿ ತಕ್ಷಕನು ಕ್ರಿಮಿರೂಪದಲ್ಲಿ ತನ್ನನ್ನು ಕೊಲ್ಲಲು ಬಂದ ಕ್ಷಣದಲ್ಲಿಯೂ ಕಳವಳ ಪಡದೆ ವಿಷ್ಣುವಿನಲ್ಲಿ ಮನಸ್ಸಿಟ್ಟು ಮೃತ್ಯುವನ್ನು ಸಂತೋಷದಿಂದ ಸ್ವೀಕರಿಸಿ ಮುಕ್ತನಾಗಿದ್ದಾನೆ.
ಇನ್ನೊಂದೆಡೆಗೆ ಚಿತ್ರಾಂಗದನೆಂಬ ಗಂಧರ್ವರಾಜನು ನಾರದ ಮಹರ್ಷಿಗಳಿಂದ ಗುರುಬೋಧನೆ ಹೊಂದಿ ಒಂದು ವಾರದಲ್ಲಿ ಅನಂತ ಮಂತ್ರವನ್ನು ಸಿದ್ಧಿಸಿಕೊಂಡು ಇಚ್ಛಾ ಗಮನದಿಂದ ವಿಮಾನವನ್ನು ಹೊಂದಿ ಸಶರೀರಿಯಾಗಿ ಸರ್ವಲೋಕಗಳ ಪರ್ಯಟನದಿಂದ ದೈವದರ್ಶನ ಮಾಡಿಕೊಂಡು ಬರುವ ಮಹತ್ತರವಾದ ಸಿದ್ಧಿಯನ್ನು ಸಾಧಿಸಿದ್ದಾನೆ. ಅತ್ತ ಖಟ್ವಾಂಗನೆಂಬ ರಾಜನು ತನಗೆ ಕೆಲವು ಗಂಟೆಗಳಲ್ಲಿಯೇ ಮೃತ್ಯುವು ಬರುವುದೆಂದು ತಿಳಿದುಕೊಂಡು ತನ್ನ ಕುಮಾರನನ್ನು ರಾಜ್ಯ ಪಟ್ಟಾಭಿಷಿಕ್ತನನ್ನಾಗಿ ಮಾಡಿ ಪದ್ಮಾಸನ ಹಾಕಿಕೊಂಡು ಕುಳಿತು ಉಳಿದಿದ್ದ ಕೆಲವು ಗಳಿಗೆಗಳಲ್ಲಿ ಸಮಾಧಿ ಸ್ಥಿತಿ ಹೊಂದಿ ಮೋಕ್ಷವನ್ನು ಸಾಧಿಸಿದ್ದಾನೆ. ಎಷ್ಟು ಸಂವತ್ಸರಗಳು, ಎಷ್ಟು ತಿಂಗಳುಗಳು, ವಾರಗಳು, ಗಂಟೆಗಳು ಎಂಬುದು ಅಲ್ಲ ಲೆಕ್ಕ. ನಿನ್ನ ಹೃದಯ ನಿಶ್ಚಲವೋ ನಿರ್ಮಲವೋ ಆದ ಕ್ಷಣಗಳನ್ನೇ ಲೆಕ್ಕಿಸಿಕೊಳ್ಳಬೇಕು. ಅದಿರಲಿ ಹೇಮಾಡ್ ಪಂತ್, ನೀನೀಗ ಶ್ಯಾಮ ಅವರಿಂದ 15 ರೂಪಾಯಿಗಳು ದಕ್ಷಿಣೆ ತೆಗೆದುಕೊಂಡು ಬಾ ಎಂದು ಹೇಮಾಡ್ ಪಂತರನ್ನು ಶ್ಯಾಮರಲ್ಲಿಗೆ ಕಳುಹಿಸಲು ಅವರು ಶ್ಯಾಮರವರಲ್ಲಿಗೆ ಹೋಗಿ ಇದ್ದದ್ದು ಇದ್ದ ಹಾಗೆ ಹೇಳಲು ಶ್ಯಾಮ ಮೆಲುದನಿಯಲ್ಲಿ, ಹೇಮಾಡ್ ಪಂತರೇ, ನನ್ನಲ್ಲಿ 15 ರೂಪಾಯಿಗಳು ಎಲ್ಲಿ? ಬದಲಾಗಿ ಬಾಬಾರಿಗೆ 15 ನಮಸ್ಕಾರಗಳನ್ನು ಸ್ವೀಕರಿಸಲು ತಿಳಿಸಿ. ಬಾಬಾರಿಗೆ ನನ್ನಿಂದ ನಮಸ್ಕಾರಗಳು ಸಾಧ್ಯ. ನನ್ನ ನಿತ್ಯ ಪೂಜಾಕರ ಕಾರ್ಯಕ್ರಮಗಳನ್ನು ಮುಗಿಸಿ ಬರುತ್ತೇನೆ. ಇಬ್ಬರೂ ಸೇರಿ ಮಸೀದಿಗೆ ಹೋಗಿ ಬಾಬಾರ ಶ್ರೀಚರಣಗಳಿಗೆ ನಮಿಸೋಣ. ಇಷ್ಟರಲ್ಲಿ ತಾಂಬೂಲ ಹಾಕಿಕೊಳ್ಳಿ ಎಂದು ತಾಂಬೂಲದ ತಟ್ಟೆಯನ್ನು ಹೇಮಾಡ್ ಪಂತರ ಬಳಿಯಿಟ್ಟು ಶ್ಯಾಮ ಮನೆಯೊಳಗೆ ಹೋದರು. ಅತಿಥಿಗಳು ಯಾರೇ ಬರಲಿ, ಕಷ್ಟ ಬರಲಿ, ಸುಖ ಬರಲಿ, ಶ್ಯಾಮ ತಮ್ಮ ಸಂಪ್ರದಾಯಾನುಸಾರವಾಗಿ ತಮ್ಮ ವಂಶಪಾರಂಪರ್ಯವಾಗಿ ಬಂದ ದೇವತಾರ್ಚನೆ ಕಾರ್ಯವನ್ನು ಎಂದಿಗೂ ಮರೆಯರು. ಅಂತಹ ಕರ್ಮಿಷ್ಠರು ಅವರು. ಆತನು ಹೇಮಾಡ್ ಪಂತರು ಚಾಪೆಯ ಮೇಲೆ ಕುಳಿತುಕೊಂಡು ತಾಂಬೂಲವನ್ನು ಹಾಕಿಕೊಳ್ಳುತ್ತಾ ಅಲ್ಲಿ ಕಪಾಟಿನಲ್ಲಿದ್ದ ಪುಸ್ತಕದ ಕಡೆಗೆ ತಮಗರಿವಿಲ್ಲದೆ ದೃಷ್ಟಿ ಹಾಯಿಸಿದರು. ಶ್ಯಾಮಾರಿಗೆ ಆಧ್ಯಾತ್ಮಿಕ ಗ್ರಂಥಗಳನ್ನು ಬಾಬಾ ಸಾಕಷ್ಟು ಕೊಟ್ಟಿದ್ದಾರಂತೆ. ಆ ಪುಸ್ತಕವನ್ನು ಕೈಗೆ ತೆಗೆದುಕೊಂಡರು. ಇದೇನು ಏಕನಾಥ ಭಾಗವತ? ಇದನ್ನೇ ತಾನು ದಿನವೂ ಪಾರಾಯಣ ಮಾಡುತ್ತಿದ್ದುದು. ಇಷ್ಟು ವರ್ಷಗಳಿಂದ ಬಾಬಾ ಕೂಡ ನಿಯಮದಿಂದ ಪಾರಾಯಣ ಮಾಡಲು ಹೇಳಿದ್ದಾರೆ. ತನ್ನೊಂದಿಗೆ ಅವರು ಮಸೀದಿಗೆ ಬಂದಾಗಲೇ, ತಾನು ಆ ದಿನ ವಾಡಾದಲ್ಲಿ ಕುಳಿತು ಪಾರಾಯಣ ಪ್ರಾರಂಭಿಸುವಾಗಲೇ ಕಿಟಕಿಯೊಳಗಿಂದ ಯಾರೋ ಭಕ್ತರು ಮಸೀದಿಗೆ ಹೋಗುತ್ತಿರುವುದು ಕಾಣಿಸಿತು. ಆ ಭಕ್ತರೊಂದಿಗೆ ಬಾಬಾ ಏನು ಮಾತನಾಡುತ್ತಾರೋ ಕೇಳೋಣವೆಂದು ಕುತೂಹಲದಿಂದ ಪಾರಾಯಣವನ್ನು ನಿಲ್ಲಿಸಿ ಗ್ರಂಥವನ್ನು ಪಕ್ಕದಲ್ಲಿಟ್ಟು ತಾವು ಓಡೋಡಿ ಮಸೀದಿ ಸೇರಿದರು. ನಂತರ ಇಲ್ಲಿ ಬಂದುದು ಏಕನಾಥ ಭಾಗವತ ಗ್ರಂಥವನ್ನು ತೆಗೆದರು ಹೇಮಾಡ್ ಪಂತ್. ಬೆಳಗ್ಗೆ ತಾವು ಓದುತ್ತಾ ನಿಲ್ಲಿಸಿದ್ದ ಪುಟವೇ ಬಂದಿದೆ. ಹೇಮಾಡ್ ಪಂತರ ಕಣ್ತುಂಬ ನೀರು ಹರಿದಿದೆ. ಆಹಾ ಬಾಬಾ, ಏನಿದು ನಿಮ್ಮ ಈ ಶಿಕ್ಷಣ ಚಾತುರ್ಯ? ನನ್ನ ಪ್ರಶ್ನೆಯಲ್ಲೇ ನನಗೆ ಉತ್ತರ ತಿಳಿಸಿದ್ದೀರಿ. ನಿತ್ಯವೂ ನಿಯಮವಾಗಿ ಮಾಡುವ ಪೂಜಾ ವಿಧಾನವನ್ನು ಅವಸರವಸರವಾಗಿ ಬಿಟ್ಟು ಬಿಟ್ಟು ಓಡೋಡುತ್ತಾ ಬಂದೆ. ಬಾಬಾ, ನನಗೆ ಮೊದಲನೆಯದಾಗಿ ನಿಯಮ, ಆ ನಂತರ ಮಿಕ್ಕ ಕೆಲಸವೆಂದು ಸ್ಪಷ್ಟವಾಗಿ ಪಾಠ ಹೇಳಿದ್ದೀರಿ. ದೇವರಾದರೂ ನಿಯಮವೇ ಮೊದಲು. ನಿನಗೆ ಶತಕೋಟಿ ನಮಸ್ಕಾರಗಳು ಎಂದು ಮನಸ್ಸಿನಲ್ಲಿ ಭಕ್ತಿಯಿಂದ ನಮಿಸಿದರು. ಏಕನಾಥ ಭಾಗವತ ಪಾರಾಯಣವನ್ನು ಆ ದಿನ ಮಾಡಬೇಕಾದ ಭಾಗ ಪೂರ್ತಿ ಮುಗಿಸಿದರು. ಇಷ್ಟರಲ್ಲಿ ಶ್ಯಾಮ ಪೂಜೆ ಮುಗಿಸಿ ಬಂದರು. ಇಬ್ಬರು ಮಸೀದಿಗೆ ಹೊರಟರು. ಬಾಬಾರಿಗೆ ಸಂಬಂಧಪಟ್ಟಂತೆ ಏನಾದರೂ ಸತ್ಯ ಕಥೆಯನ್ನು ಹೇಳಿ ಎಂದು ಶ್ಯಾಮಾರವರಿಗೆ ಹೇಮಾಡ್ ಪಂತ್ ಹೇಳಿದರು. ಆಗ ಶ್ಯಾಮಾರವರು, ನಾನು ನಿಮ್ಮಂತೆ ಶಾಸ್ತ್ರ ಪಾಂಡಿತ್ಯವಿರುವವನು ಅಲ್ಲ. ಮನೆಯಲ್ಲಿ ಇಷ್ಟದೇವತಾರಾಧನೆ, ಮಸೀದಿಯಲ್ಲಿ ಸದ್ಗುರು ಸಾಯಿನಾಥರ ಸೇವೆ, ಇವೆರಡು ಮಾತ್ರವೇ ತಿಳಿದವನು ನಾನು. ಬಾಬಾ ಕಥೆಗಳೇ ಎಷ್ಟು ಹೇಗೆ ಹೇಳಬೇಕು ಎನ್ನುತ್ತಾ ಗೋಖಲೆ ಬಾಯಿಯ ಉಪವಾಸ ದೀಕ್ಷೆ ಕುರಿತಾದ ಕಥೆ ಹೇಳಿದರು ಶ್ಯಾಮ. ಆ ವೇಳೆಗೆ ಇಬ್ಬರು ಮಸೀದಿ ಸೇರಿದರು. ಆರತಿಗೆ ಭಕ್ತರೆಲ್ಲ ಸಿದ್ಧವಾಗಿದ್ದಾರೆ. ಪೂಜಾ ಕಾರ್ಯಕ್ರಮವು ಪ್ರಾರಂಭವಾಗಿದೆ. ಶ್ಯಾಮ ಹೇಮಾಡ್ ಪಂತ್ ಮಸೀದಿಯೊಳಗೆ ಬಂದರು. ಬಾಬಾ ಮಹಾ ಆತುರತೆಯಿಂದ ಹೇಮಾಡ್ ಪಂತರನ್ನು ತಮ್ಮೆದುರಿಗೆ ಕೂರಿಸಿಕೊಂಡು, ಶ್ಯಾಮ ಮನೆಗೆ ಹೊರಟಿರುವೆಯಲ್ಲವೇ, ಏನು ಮಾಡುತ್ತಿದ್ದಿ, ಶ್ಯಾಮ ಏನು ಹೇಳಿದರು ಎಂದು ಎಳೆ ಮಗುವಿನಂತೆ ಪ್ರಶ್ನಿಸಿದರು. ಪಂತರು ನಡೆದುದೆಲ್ಲವನ್ನೂ ಚಾಚು ತಪ್ಪದೆ ತಿಳಿಸಿದರು. ಅದು ಕೇಳುತ್ತಾ ಬಾಬಾರ ಮುಖವು ಆನಂದದಿಂದ ಅರಳಿದೆ. ತಾವು ಕುಳಿತಲ್ಲಿಂದ ಬಾಬಾರ ಹತ್ತಿರವಾಗಿ ಬಂದು ಕುಳಿತರು. ಬಗ್ಗಿಕೊಂಡು ಕೇಳುತ್ತಿದ್ದಾರೆ, ರಾಧಾಬಾಯಿ ದೇಶಮುಖ್ ಉಪವಾಸದ ಕಥೆ ನಿನ್ನ ಮನಸ್ಸಿಗೆ ಚೆನ್ನಾಗಿ ನಟ್ಟಿತೆ ಎಂದು ಕೇಳಿದರು ಬಾಬಾ. ಹಾಗೆಯೇ ಇನ್ನೂ ಬಗ್ಗಿಕೊಂಡು ಅಜ್ಜಿಯರಿಂದ ಕಥೆ ಕೇಳುವ ಮಕ್ಕಳ ಕುತೂಹಲದಂತೆ ಪ್ರಶ್ನಿಸುತ್ತಾ ನಗುತ್ತಾ ಹೇಮಾಡ್ ಪಂತ್ ಕೇಳಲಣಿಯಾಗಿದ್ದಾರೆ. ಮಸೀದಿಯಲ್ಲಿದ್ದ ಉಳಿದ ಭಕ್ತರಿಗೆಲ್ಲ ಬಾಬಾರ ಈ ವರ್ತನೆ ಒಗಟಾಗಿಯೂ ಆಶ್ಚರ್ಯವಾಗಿಯೂ ಇದೆ. ಆದರೂ ಲೆಕ್ಕಿಸಲಿಲ್ಲ. ಮುಖ್ಯವಾಗಿ ಅಲ್ಲಿ ಬಳಿಯಿದ್ದುದು ಹೇಮಾಡ್ ಪಂತ್ ಮತ್ತು ತಾವು ಮಾತ್ರವೇ. ಮಿಕ್ಕ ಪ್ರಪಂಚಕ್ಕೆ ತಾನು ಸಂಬಂಧವಿಲ್ಲ ಎಂಬಂತೆ ಹೇಮಾಡ್ ಪಂತ್ ಬಗ್ಗಿ ಬಗ್ಗಿ ಮತ್ತೆ ಮತ್ತೆ ಕೇಳಿಸಿಕೊಳ್ಳುತ್ತಿದ್ದಾರೆ. ಅಂದರೆ ಏನಿದು? ಬಾಬಾರ ಅನುಗ್ರಹ ಕಿರಣಗಳು ಹೇಮಾಡ್ ಪಂತರೊಳಗೆ ಬೆಳಕಿನಂತೆ ಹೊಕ್ಕಿವೆ. ಸಾಯಿ ಸಚ್ಚರಿತೆಯಲ್ಲಿ ರಾಧಾಬಾಯಿ ದೇಶಮುಖರ ಉಪವಾಸದ ಕಥೆ ಒಂದು ದೃಶ್ಯ ಕಾವ್ಯದಂತೆ ಹೇಮಾಡ್ ಪಂತ್ ಹೃದಯದಲ್ಲಿ ಅಕ್ಷರ ರೂಪದಲ್ಲಿ ಏರ್ಪಡಲು ಅಂಕುರಾರ್ಪಣೆ ನಡೆದಿದೆ ಎಂದರ್ಥ. ಆ ವೇಳೆಯಲ್ಲಿ ಗಂಟೆ ಅವಧಿಯಲ್ಲಿ ಇದು ಮಹತ್ತರ ಕಾಲ. ಎರಡು ಪ್ರಯೋಜನಗಳನ್ನು ಹೇಮಾಡ್ ಪಂತರಿಗೆ ಬಾಬಾರವರು ಸಿದ್ಧಿಸಲು ಉದ್ಯುಕ್ತರಾದರು. ಪಾರಾಯಣ ಹೇಗೆ ಮಾಡಬೇಕು, ಗುರುವಾಜ್ಞೆಯನ್ನು ಹೇಗೆ ಪಾಲಿಸಬೇಕು, ಹೇಗೆ ಅನುಸರಿಸಬೇಕು, ನಿತ್ಯ ವಿಧಿಗಳನ್ನು ನಿಯಮಬದ್ಧವಾಗಿ ಆಚರಿಸಬೇಕು, ಏತಕ್ಕೆ ಆಚರಿಸಬೇಕು, ತೃಣೀಕಾರದಿಂದ ಆ ಭಾವದಿಂದ ನಿತ್ಯ ಪೂಜಾ ಕಾರ್ಯಗಳನ್ನು ತಿಳಿದುಕೊಳ್ಳಲು ತಪ್ಪಿಸಿಕೊಳ್ಳಬಾರದು. ಏಕನಾಥ ಭಾಗವತವನ್ನು ಶ್ಯಾಮರ ಮನೆಯಲ್ಲಿ ಪಾರಾಯಣ ನಡೆಸಿ ಈ ವಿಷಯವನ್ನು ಬಾಬಾರವರು ಪರೋಕ್ಷ ಬೋಧೆ ಮಾಡಿದ್ದಾರೆ. ಎರಡನೆಯದು, ಇತರ ಭಕ್ತರಿಗೆ ಹೋಲಿಸಿಕೊಳ್ಳುವುದು, ಸ್ಪರ್ಧೆ ಮಾಡುವುದು. ಅಲ್ಲದೆ ಸದ್ಗುರುವು ತನ್ನ ಆಧ್ಯಾತ್ಮಿಕ ಪರಿಣತಿಯನ್ನು ಅನುಸರಿಸಿ ಯಾವ ಮಾರ್ಗವನ್ನು ನಿರ್ದೇಶಿಸಿದ್ದರೂ ಅದನ್ನು ನಿಶ್ಶಂಕೆಯಿಂದ ಭಕ್ತಿ ಶ್ರದ್ಧೆಗಳಿಂದ ಪಾಲಿಸಬೇಕು. ಇನ್ನು ಮೂರನೆಯದು ಅತ್ಯಂತ ಮುಖ್ಯವಾದುದು, ರಾಧಾಬಾಯಿ ದೇಶಮುಖರ ಉಪವಾಸ ಕತೆ. ಸಾಯಿಬಾಬಾರ ಹತ್ತಿರದಲ್ಲಿ ಕುಳಿತು ಆಲಿಸುತ್ತಿರಲು ಆ ಬಗ್ಗುವುದರಲ್ಲಿ ಸಾಮೀಪ್ಯದಲ್ಲಿ ಹೇಮಾಡಪಂತರ ದೇಹದಲ್ಲಿ ತಮ್ಮದಾದ ದೈವಿ ಶಕ್ತಿಯನ್ನು ಪ್ರವೇಶ ಮಾಡಲು ಬಿಟ್ಟಿದ್ದಾರೆ. ಸಾಯಿ ಸಚ್ಚರಿತೆಗೆ ಶ್ರೀಕಾರವಿರುವಂತೆ ಅಕ್ಷರ ಮಹಿಮೆಯನ್ನು ಮಾಡಿದರು. ಮರಾಠಿಯಲ್ಲಿ ಬರುವ ಮೊದಲ ಸಾಯಿ ಗ್ರಂಥಕ್ಕೆ ಬೇಕಾದ ದೈವಿ ಶಕ್ತಿಯನ್ನು ಪಂಥರಿಗೆ ತಲುಪಿಸಿ ಹೇಮಾಡ್ ಪಂಥರನ್ನು ಒಂದು ಸಾಧನವಾಗಿ ಬಳಸಿ ತಮ್ಮ ಶಕ್ತಿ ಪ್ರಕಟಣೆ ಮಾಡಲು ಬಯಸಿದರು. ಇಂತಹ ಶಕ್ತಿಯನ್ನು ಒದಗಿಸಿದ ಸದ್ಗುರು ಸಾಯಿನಾಥರನ್ನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸೇವಿಸಿದ ಎಲ್ಲ ವರ್ಗಗಳ ಭಕ್ತರು ಧನ್ಯರೇ. ಸಾಯಿ ಚರಿತ್ರೆಯಲ್ಲಿ ಪಾರಾಯಣ ಮಾಡಿದ ಭಕ್ತರು ಧನ್ಯರು. ಹೇಮಾಡ್ ಪಂತರ ಜನ್ಮವು ಧನ್ಯವಾಯಿತು. ಬಾಬಾರ ಬೋಧನೆಯಿಂದ ಆಶೀರ್ವಾದದಿಂದ ಇದು ಸಾಧ್ಯ. ಸಾಯಿ ಚರಿತ್ರೆಯನ್ನು ಬರೆಯಲು ಅನುಮತಿ ಕೋರಲೆಂದು ಹೇಮಾಡ್ ಪಂತ್ ಮತ್ತು ಶ್ಯಾಮ ಮಸೀದಿಗೆ ಬಂದು ಬಾಬಾರಲ್ಲಿ ವಿನಂತಿಸಿಕೊಂಡರು. ಶ್ಯಾಮ ಹೇಳಿದರು, ಬಾಬಾ, ನಮ್ಮ ಈ ಹೇಮಾಡ್ ಪಂತ್ ನಿಮ್ಮ ಲೀಲೆಗಳನ್ನು ವಿಸ್ತಾರವಾಗಿ ಬರೆಯುವುದಾಗಿ ಹೇಳುತ್ತಿದ್ದಾರೆ, ಅನುಮತಿ ಕೊಟ್ಟು ಆಶೀರ್ವದಿಸಿ ಎನ್ನಲು ಅಲ್ಲಿಗೆ ಬಂದ ಹೇಮಾಡ್ ಪಂತರು ಬಾಬಾ ಅನುಮತಿ ಕೊಡುವುದಿರಲಿ, ಕಲ್ಲು ಬೀಸುತ್ತಾರೆಂದು ಭಯಪಟ್ಟಿದ್ದರು. ಆದರೆ ಮೆಲ್ಲನೆ ಬಾಬಾ ನುಡಿದರು, ಹೇಮಾಡ್ ಪಂತ್, ಚರಿತ್ರೆ ಬರೆಯುವಿರಾ? ತಪ್ಪದೆ ಬರಿ. ಆದರೆ ಅಹಂಕಾರ ಬೆಳೆಸಿಕೊಳ್ಳದೆ ನನ್ನ ಚರಿತ್ರೆಯನ್ನು ಹೊಸದಾಗಿ ಬರೆಯುತ್ತಿರುವ ಭಾವನೆ ಬೇಡ. ನನಗೆ ಹುಟ್ಟು ಸಾವುಗಳಿಲ್ಲ. ನನ್ನ ವಯಸ್ಸು ಕೋಟ್ಯಾವಧಿ ಸಂವತ್ಸರಗಳು. ನಾನು ಅನಂತ ನಾಮಧೇಯನು, ಸರ್ವವ್ಯಾಪಿ, ಸರ್ವ ಸಹ ಚಕ್ರವರ್ತಿ. ಇರುವೆಯಲ್ಲಿ ಇರುವೆ, ಬ್ರಹ್ಮನಲ್ಲಿ ಬ್ರಹ್ಮನು. ಈ ಚರಾಚರ ಜಗತ್ತೆಲ್ಲ ನಾನೇ. ನನ್ನ ಚರಿತ್ರೆ ಎಷ್ಟೆಂದು ಏನೆಂದು ಬರೆಯುವಿರೋ ಮೊದಲು ನಿರ್ಣಯಿಸಿಕೋ. ಇದರಲ್ಲಿ ಅತಿಶಯೋಕ್ತಿಗಳಿಗೆ ಸುಳ್ಳುಗಳಿಗೆ ಜಾಗವಿಲ್ಲ. ನಿಜ ಹೇಳಬೇಕೆಂದರೆ ನನ್ನ ಚರಿತ್ರೆ ನೀನು ಬರೆಯಲಾರೆ, ಬರೆಯುವವನು ನಾನೇ. ಏಕೆ ಗೊತ್ತೇ? ನನ್ನ ಚರಿತ್ರೆ ಬರೆಯದಿದ್ದಲ್ಲಿ ನಷ್ಟವೇನೂ ಇಲ್ಲ. ಆದರೆ ಒಬ್ಬ ಮಹಾತ್ಮನ ಅವತಾರ, ಪುರುಷನ ಯೋಗಿಯೊಬ್ಬನ ಚರಿತ್ರೆ ರಚನೆ ಆ ಕಾಲದಲ್ಲಿ ಇರುವವರಿಗಿಂತ ಭವಿಷ್ಯತ್ತಿನವರಿಗೆ ಬಹಳ ಉಪಕಾರವಾಗುತ್ತದೆ. ಈ ಮಹಾತ್ಮನು ಮಹಾನಿರ್ವಾಣ ಹೊಂದಿದ ನಂತರದ ವ್ಯಾಪ್ತಿಯೊಳಗೆ ಬರುತ್ತದೆ. ಆ ಮಹಾತ್ಮನ ಹಿಂದೆ ಮುಂದೆ ಇದ್ದವರು ಓದುತ್ತಾ ಆ ಸಮಕಾಲೀನರೊಂದಿಗೆ ಗುರುತಿಸುವ ಔನ್ನತ್ಯಗಳನ್ನು ನೆನಪಿಸಿಕೊಳ್ಳುತ್ತಾರೆ. ಬೋಧನೆಗಳಲ್ಲಿನ ಗೂಢಾರ್ಥಗಳು ಆತನನ್ನು ದರ್ಶಿಸಿದವರು, ಚರಿತ್ರೆಯನ್ನು ಭಕ್ತಿ ಶ್ರದ್ಧೆಗಳಿಂದ ಪಾರಾಯಣ ಮಾಡುವವರು ನೆನಪು ಮಾಡಿಕೊಳ್ಳುತ್ತಾರೆ. ಆ ಲೀಲೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅವುಗಳಲ್ಲಿರುವ ಅಂತರಾರ್ಥವನ್ನು ಕುರಿತು ತೀವ್ರವಾಗಿ ಆಲೋಚಿಸುತ್ತಾರೆ.
ದೇಹಧಾರಿಯಾದ ಮಹಾತ್ಮನು ತನ್ನ ದೇಹ ಪರಿಧಿ ಇಲ್ಲದೆ ಉಪಾಧಿಯಿಂದ ಸ್ವಲ್ಪ ಮಟ್ಟಿಗೆ ಪ್ರಪಂಚದಲ್ಲಿ ಸಾಧಿಸಬಲ್ಲನು. ದೇಹತ್ಯಾಗದ ನಂತರ ಆ ಮಹಾತ್ಮನ ಆತ್ಮವು ಅವ್ಯಕ್ತವೂ ಅನಂತವೂ ಆಗಿ ಸರ್ವತ್ರ ವ್ಯಾಪಿಸುತ್ತದೆ. ಹೂವಿನ ಪರಿಮಳದಂತೆ ಆ ಮಹಾತ್ಮನ ಚರಿತ್ರೆಯ ಅಕ್ಷರ ಸಮುದಾಯವು ಅಷ್ಟೇ. ಆ ಅಕ್ಷರಗಳು ಒಬ್ಬ ವ್ಯಕ್ತಿ ಚರಿತ್ರೆಗೆ ಸಂಬಂಧಿಸಿದುದು ಅಲ್ಲ. ಅವು ಅಕ್ಷರವಲ್ಲದ ಅಕ್ಷರಗಳು, ಶಾಶ್ವತಗಳು. ಆ ಚರಿತ್ರೆ ಬರೆಯುವವರು ದೇವರಲ್ಲಿ, ಮಹನೀಯರಲ್ಲಿ ಆತ್ಮೈಕ್ಯವನ್ನು ಹೊಂದಬೇಕು. ಮಹನೀಯನ ಅಥವಾ ದೇವರ ಪ್ರತಿ ಕಾರ್ಯ, ಮಾತು, ಪಾತ್ರ, ವಸ್ತು ತಾನೇ ಆಗಿ ತಾನೇ ಎಂಬ ಅನುಭವದೊಳಗೆ ಒಳಪಟ್ಟು ಭಕ್ತಿ ಆವೇಶದಿಂದ ಬರೆಯಬೇಕು. ಅದು ರಚನೆಯೊಂದರ ಪರಮಾರ್ಥವು. ಅಂದಿನ ಮಹರ್ಷಿಗಳು ಬರೆದ ಪುರಾಣಗಳು, ವ್ಯಾಖ್ಯಾನಗಳು ಇಂದಿಗೆ ಅಕ್ಷರಗಳಾಗಿವೆ ಎಂದರೆ ಕಾರಣವೂ ಅದೇ. ನೀನು ಹಾಗೆಯೇ ಬರಿ. ನೀನು ನಿಜವಾಗಲೂ ಒಂದು ಲೇಖನಿ. ಅದರಿಂದ ಬರುವ ಅಕ್ಷರಗಳು, ಅನುಭೂತಿಗಳು ಎಲ್ಲವೂ ನಾನೇ, ನಾವೇ ಕಣಪ್ಪ. ನಿರಹಂಕಾರ ಬುದ್ಧಿಯಿಂದ, ಆತ್ಮಾರ್ಪಣ ಭಾವದಿಂದ, ಆತ್ಮೈಕ್ಯಾನುಭೂತಿಯಿಂದ ನನ್ನ ಚರಿತ್ರೆ ಪ್ರಾರಂಭಿಸು. ಇದನ್ನು ಬರೆಯುತ್ತಿದ್ದೇನೆ ಎಂಬ ಅಹಂಕಾರವು ಕಿಂಚಿತ್ತು ನಿನ್ನಲ್ಲಿ ಬರಬಾರದು. ಮಹಾತ್ಮನ ಕಥೆ ಅಥವಾ ಲೀಲೆ ಒಂದು ವಜ್ರದಂತೆ. ಅದನ್ನು ಒರೆಹಚ್ಚುವವರು ಅಂದವಾಗಿ ಹುದುಗಿಸಬೇಕು. ಮಣಿಯನ್ನಾಗಲಿ ವಜ್ರವನ್ನಾಗಲಿ ಇದ್ದಂತೆಯೇ ಇಟ್ಟರೆ ಅದರ ಪ್ರಕಾಶವನ್ನು, ಬೆಲೆಯನ್ನು ಗುರುತಿಸಲಾರರು ಸಾಮಾನ್ಯ ಜನರು. ವಜ್ರಕ್ಕೆ ಒಬ್ಬ ವಜ್ರ ವ್ಯಾಪಾರಿ ಮಾತ್ರ ಬೆಲೆ ಕಟ್ಟಬಲ್ಲನು. ಆದರೂ ಒಂದು ಚಿನ್ನದ ಆಭರಣದಲ್ಲಿ ಆ ವಜ್ರವನ್ನು ಹುದುಗಿಸಿದಾಗಲೇ ಆ ಆಭರಣಕ್ಕೆ ಅಂದವು, ನಿಲುವು, ಬೆಲೆಯು ಬರುವುದು. ನೀನು ಬರೆಯುವ ಸಚ್ಚರಿತ್ರೆಯ ಅಕ್ಷರಗಳಲ್ಲಿ ಆಧ್ಯಾತ್ಮಿಕತೆ ಎಂಬ ಚಿನ್ನದ ನಗೆಗಳು ಇರಬೇಕು. ಅವು ಆ ವಜ್ರದ ಸುತ್ತಲೂ ಸುಂದರವಾಗಿ ಆಭರಣದ ಕುಶಲತೆಗೆ ಸೂಕ್ಷ್ಮವಾಗಿ ಹೊಂದುವಂತಿರಬೇಕು. ಮತ್ತೆ ಮುಂದುವರಿದ ಬಾಬಾ, ಆ ಬಂಗಾರದ ಆಭರಣವಾದರೂ ಎಂತಹುದು? ಅದುವೇ ವೇದಾಂತ. ವೇದಾಂತವನ್ನು ಇರುವಂತೆಯೇ ಹೇಳಿದರೆ ಕೇಳಿದರೆ ಯಾರೂ ಜೀರ್ಣಿಸಿಕೊಳ್ಳಲಾರರು. ದೇವರ ಲೀಲೆಗಳ ಕಥೆಗಳೆಲ್ಲ ಲಯ ನಿಯಮಗಳ ಶಾಸ್ತ್ರ ಪುರಾಣಗಳ ಸಾರಾಂಶವನ್ನು ಚಿಕ್ಕ ಚಿಕ್ಕ ಕಥೆಗಳಾಗಿ, ಘಟ್ಟಗಳಾಗಿ, ಉದಾಹರಣೆಗಳಾಗಿ ಜೋಡಿಸುತ್ತಾ ಅಕ್ಷರಗಳನ್ನು ಬರೆದಾಗ ಅದೊಂದು ಉತ್ತಮ ಮಹತ್ತರ ನಿಲುವನ್ನು, ಬೆಲೆಯನ್ನು, ಸೌಂದರ್ಯವನ್ನು ತಂದುಕೊಳ್ಳುತ್ತದೆ. ಹೇಮಾಡ್ ಪಂತ್, ನೀನು ಒಂದು ಸಾಧನವು, ಬರೆಯಲು ಪ್ರಾರಂಭಿಸು. ನನ್ನ ಚರಿತ್ರೆಯನ್ನು ಬರಿ. ಅದಕ್ಕಾಗಿ ಕಬೀರ್ ದೋಹ ಒಂದನ್ನು ಹೇಳುತ್ತೇನೆ, ಕೇಳು. ಸಬ್ ಧರತಿ ಕಾಗಜ್ ಕರು ಲೇಖನಿ ಸಬ್ ವನರಾಯ್, ಸಾತ್ ಸಮುಂದರ್ ಮಸಿಕರು ಗುರುಗಣ ಲಿಖಾನ ಜಾಯ್ ಎಂದರು ಬಾಬಾ. ಆದರೂ ನೀನೊಬ್ಬನೇ ನನ್ನ ಚರಿತ್ರೆ ಬರೆಯುತ್ತಿರುವ ಚರಿತ್ರಕಾರನು. ಆದರೆ ಕವಿ ನೀನು ಎಂಬ ಅಹಂಕಾರವು ನಿನ್ನ ಬಳಿ ಸುಳಿಯದಿರಲಿ. ಇನ್ನು ಮುಂದೆ ಅನೇಕರು ನನ್ನ ಚರಿತ್ರೆಯನ್ನು ನಾನಾ ಭಾಷೆಗಳಲ್ಲಿ ಬರೆಯುತ್ತಾರೆ. ಅನಂತವಾದ ವಿಶ್ವಾತ್ಮನನ್ನು ದರ್ಶಿಸುವ ಹಕ್ಕು, ಭಕ್ತಿ ಯಾರಿಗಾದರೂ ಬರಬಹುದು.
ಒಬ್ಬರು ಬರೆಯದೇ ಇರುವುದನ್ನು ಮತ್ತೊಬ್ಬರು ಬರೆಯುತ್ತಾರೆ. ಲಕ್ಷಾಂತರ ಕೃಷ್ಣನ ಕಥೆಗಳು, ಶ್ರೀರಾಮನ ಕಥೆಗಳು, ಭಾಗವತ ವ್ಯಾಖ್ಯೆಗಳು ಹೀಗೆಯೇ ತಯಾರಾದುದು ಹೇಮಾಡ್ ಪಂತ್. ಪ್ರಾರಂಭಿಸು, ಆದರೆ ಮತ್ತೊಂದು ಸಲ ನೆನಪಿಟ್ಟುಕೋ, ನೀನು ಬರೆಯ ಹೋಗುವ ಈ ಚರಿತ್ರೆ ಭವಿಷ್ಯದಲ್ಲಿ ಶ್ರೀ ಸಾಯಿ ಸಚ್ಚರಿತೆಯಾಗಿ ಅತ್ಯಂತ ಪೂಜನೀಯವೂ ಪಾರಾಯಣ ಗ್ರಂಥವೂ ಆಗುತ್ತದೆಯಪ್ಪ ಎಂದರು ಬಾಬಾ. ಆಗ ಹೇಮಾಡ್ ಪಂತ್ ಮತ್ತು ಶ್ಯಾಮ ಇಬ್ಬರೂ ಒಟ್ಟಿಗೆ ತಾವು ಧನ್ಯರು ಬಾಬಾ ಎಂದು ಮತ್ತೆ ಮತ್ತೆ ಬಾಬಾರ ಪಾದಗಳಿಗೆ, ನಾವು ಧನ್ಯರು ಬಾಬಾ ಎಂದು ಮತ್ತೆ ಮತ್ತೆ ಬಾಬಾರ ಪಾದಗಳಿಗೆ ಎರಗಿದರು. ಬಾಬಾ ಅವರೀರ್ವರಿಗೂ ಕಲ್ಲು ಸಕ್ಕರೆಯನ್ನು ನೀಡಿ ಆಶೀರ್ವದಿಸಿದರು. ಅಂದು ಬಾಬಾ ಹೇಮಾಡ್ ಪಂತರನ್ನು ಕುರಿತು ಶ್ರೀ ಸಾಯಿ ಸಚ್ಚರಿತೆಗೆ ಶ್ರೀಕಾರ ಹಾಕಲು ಅನುಮತಿಸಿದರು. ಹೀಗೆ ಹೇಮಾಡ್ ಪಂತರು ಶ್ರೀ ಸಾಯಿ ಸಚ್ಚರಿತೆಯನ್ನು ಮರಾಠಿಯಲ್ಲಿ ಮೊದಲ ಬಾರಿಗೆ ಬರೆದರೆಂಬ ಹೆಗ್ಗಳಿಕೆಗೆ ಪಾತ್ರರಾದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.